ಆ್ಯಂಡ್ ಇದು ಲಿಫ್ಟ್ ಅಪ್ಪು. ಸೊ ನಿಮಗೆ ಹೈಡ್ರಾಲಿಕ್ ಲಿಫ್ಟ್ ಅಪ್ ಬೇಕಂದ್ರೂ ಸೊ ನಿಮಗೆ ಬೇಕಾಗಿರೋ ಕಲರಲ್ಲಿ ಮಾಡ್ಬೋದು. ಸೊ ಕಾರ್ನರಲ್ಲಿ ನೀವು ಆಕ್ಸೆಸರೀಸ್ ನೋಡ್ತೀರಾ ಅಂದರೆ ಆಕ್ಸೆಸರೀಸ್ ಯೂಸ್ ಮಾಡ್ಬೋದು. ನನಗೆ ಅಲ್ಲಿ ಆಕ್ಸೆಸ್ ಮಾಡೋಕ್ಕಾಗ್ತಿಲ್ಲ ಅಂದರೆ ಜಸ್ಟ್ ಈ ಥರ ಆಕ್ಸೆಸರೀಸ್ ಹಾಕಿಸ್ಕೊಂಡ್ರೆ ಆಟೋಮೆಟಿಕ್ ನಿಮಗದು ಪುಲ್ ಆಗುತ್ತೆ. ನೀವು ಯೂಸ್ ಮಾಡಿದ್ಮೇಲೆ ಜಸ್ಟ್ ಹಾಗೆ ಹಾಕಿದ್ರೆ ಆಯಿತು. ಆ್ಯಂಡ್ ನೀವು ಇಲ್ಲೆಲ್ಲ ಸಿಂಕ್ ವಾಶ್ ಮಾಡಿದ್ದೀರಾ, ಡೈರೆಕ್ಟ್ಲಿ ಪ್ಲೇಟೆಲ್ಲ ಹಾಕಿದ್ರೆ ನೀರು ಇಲ್ಲಿ ಕನೆಕ್ಟ್ ಆಗುತ್ತೆ with stainless steel plate holder. ಆ ಪ್ಲೇಟ್ ಹೋಲ್ಡರ್ನ ತೆಗೆದುಬಿಟ್ಟು ನೀರು ಆಚೆ ಹಾಕಿ ನೀವು ಕ್ಲೋಸ್ ಮಾಡಿದ್ರೆ ಆಯಿತು. ಇಷ್ಟು ದಿನನೂ ನೀವು ವುಡ್ ಸೋಫಾಸ್ ನೋಡಿರ್ತೀರ, ಬಟ್ ಇವಾಗ ನೀವು ಇಲ್ಲಿ ಕುತ್ ಇದು ನೋಡ್ತಾ ಇದ್ದೀರಲ್ಲ, ಇದು ಕಂಪ್ಲೀಟು ಸ್ಟೀಲಲ್ಲಿ ಮಾಡಿರೋ ಸೋಫಾಸ್. ಎಲ್ರಿಗೂ ನಮಸ್ಕಾರ, ನನ್ನ ನೇಮ್ ಸ್ವಾತಿ ಅಂತ. ಸೊ ನೀವು ನೋಡ್ತಾ ಇರೋ ಶೋರೂಮ್ ಬಂದು Bethliving steel and stainless steel modular home interiors. So ನಿಮಗೆಲ್ಲ ಗೊತ್ತಿರುತ್ತೆ ಇಂಟೀರಿಯರ್ ಅಂದ ತಕ್ಷಣ ವುಡ್ ಮಾತ್ರ ಅಂತ, ಬಟ್ ನಾವು ಹತ್ತು ವರ್ಷದಿಂದ stainless steel and steel interiors ಮಾರ್ಕೆಟಲ್ಲಿ ಮಾಡ್ತಾ ಇದ್ದೀವಿ. ಸೊ ನೀವು ಡ್ಯೂರಬಿಲಿಟಿ ಇಂಟೀರಿಯರ್ ನೋಡ್ತಾ ಇದ್ದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಮ್ದು ಏನೇನು ಇಂಟೀರಿಯರ್ಸ್ ಇದೆ ಅದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸರ್, ನಮ್ಮ ಹತ್ರ ಎಲ್ಲ ಹೋಮ್ ಇಂಟೀರಿಯರ್ಸ್ ನಾವು ಮಾಡ್ತೀವಿ, ಬಟ್ ನಿಮಗೆ ಫಸ್ಟು ನಾನು ಎಲ್ಲರೂ ಇಷ್ಟಪಡೋ ಕಿಚನಿಂದ ಎಕ್ಸ್ಪ್ಲೇನ್ ಮಾಡ್ತೀನಿ. ಬನ್ನಿ ನಮ್ಮ ಕಿಚನ್ ನೋಡೋಣ. ಸೊ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಇದು ಕಂಪ್ಲೀಟ್ ಸ್ಟ್ರೈಟ್ ಕಿಚನು. ಸೊ ನಿಮ್ಮ ಮನೇಲಿ ಯಾವ ಥರ ಲೇಔಟ್ಸ್ ಇರುತ್ತೆ ನಾವು ಆ ಥರ ಕಿಚನ್ ಮಾಡ್ಕೊಡ್ತೀವಿ. ಆ್ಯಂಡ್ ಇದು tandem drawer with cutlery set. And ಇದರಲ್ಲಿ ಮೇನ್ ಬೆನಿಫಿಟ್ಸ್ ಅಂದರೆ ಏನು, ನೀವು ಚಾನಲ್ಸ್ ನೋಡ್ತಾ ಇದ್ದೀರಲ್ಲ, ಇದು ನಮ್ಮದೇ ಬ್ರ್ಯಾಂಡ್ ಬೆತ್ಲಿವಿಂಗ್ ಬ್ರ್ಯಾಂಡ್ ಆಗಿರುತ್ತೆ. ಫಿಫ್ಟೀನ್ ಇಯರ್ಸ್ ನಿಮಗೆ ಚಾನಲ್ಸ್ಗೆ ವ್ಯಾರಂಟೀಸ್ ಇರುತ್ತೆ. ಸೊ ನಾವು ಬೇರೆ ಯಾವುದು ಬ್ರ್ಯಾಂಡ್ ಯೂಸ್ ಮಾಡಲ್ಲ. ಸೊ ಇದು ಟ್ಯಾಂಡಮ್ ಟೂ ಡ್ರಾಯರು. ಸೊ ಎಲ್ಲ ಸಾಫ್ಟ್ ಕ್ಲೋಸ್. ಸ್ಟೀಲ್ ಅಂದ ತಕ್ಷಣ ನಿಮಗೆ ಸೌಂಡ್ ಬರುತ್ತೆ ಅನ್ನೋದೆಲ್ಲ ಜನ ಡೌಟ್ಸ್ ಅಲ್ವಾ, ಇದರಲ್ಲಿ ಆ ಥರ ಏನೂ ಬರಲ್ಲ. ನೀವು ಯೂಸ್ ಮಾಡುವಾಗ ಆ್ಯಕ್ಚುಲಿ ತುಂಬ ಸ್ಮೂತಾಗಿ ಯೂಸ್ ಮಾಡ್ಬೋದು. ಆ್ಯಂಡ್ ಇದು tall unit, tall unit with storage. ನಿಮಗೆ ಓವನ್ಸ್ ಬೇಕಾ, ನಿಮಗೆ ಯಾವ ಥರ ಡಿಸೈನ್ ಬೇಕೋ ಅದು ಮಾಡ್ಬೋದು. ಗೋಲಾ handle with wall mounts, any fluted glass ಅಥವಾ ನೀವೇನಾದರೂ ಕ್ಲಿಯರ್ ಗ್ಲಾಸ್ ನೋಡ್ತೀರಂದರೆ ಎಲ್ಲ ಥರನೂ ನಾವು ಪಾಸಿಬಿಲಿಟಿ ಮಾಡಿಕೊಡ್ತೀವಿ. ಇದು single door with storage. Then ಇದು ರೋಲಿಂಗ್ ಶಟರ್. ಸೊ ಅಪ್ಲಯನ್ಸಸ್ ಎಲ್ಲ ಇಡಬೇಕು, ನನಗೆ ಫುಲ್ ಕ್ಲೋಸ್ ಬೇಕಂದರೆ ನೀವು ಈ ಥರ ರೋಲಿಂಗ್ ಶಟರ್ನ ಯೂಸ್ ಮಾಡ್ಕೋಬೋದು. ಇವಾಗ ಇದು ಒಂದು ಕಿಚನ್ ಟೈಪ್ ಆದರೆ, ಸೆಕೆಂಡ್ ನೀವು ನೋಡ್ತಾ ಇರೋದು ಒಂದು ಬಿಗ್ ಕಿಚನ್ಸು. ಸೊ ಮೇನಾಗಿ ನಮ್ಮ ಕಿಚನ್ ಮಾಡಿಸ್ಬೇಕು ಅಂದರೆ ಈ ಇನ್ಫಾರ್ಮೇಷನು ನಿಮಗೆ ಕೊಟ್ಬಿಡ್ತೀನಿ ನಾನು. ವುಡ್ಡಲ್ಲಿ ಇಂಟೀರಿಯರ್ಸ್ ಮಾಡುವಾಗ ಕೆಳಗಡೆ ಕಟ್ಟೆ ಕಟ್ತಾರೆ, ನೀರು ಬಿದ್ದರೆ ಹಾಳಾಗುತ್ತೆ ಅಂತ. ಆ್ಯಂಡ್ ಇಲ್ಲಿ ಸ್ಲ್ಯಾಬ್ ಎಲ್ಲ ಮುಂಚೆನೇ ಹಾಕಿರ್ತಾರೆ. ಇದು ಯಾವುದು ಹಾಕೋದು ಬೇಡ. ನೀವು ಹೇಗೆ ಟಿ ವಿ ಯೂನಿಟಿಗೆ ಒಂದು ಪ್ಲೇನ್ ಇಂಟೀರಿಯರ್ಸ್ ಕೊಡ್ತೀರಲ್ಲ, ಹಾಗೆ ನಮ್ಮ ಇಂಟೀರಿಯರ್ಸ್ಗೆ ಕೊಟ್ಟರೆ ನಾವೆಲ್ಲ ಮಾಡ್ಯುಲರ್ ಕಾನ್ಸೆಪ್ಟ್ ನಿಮಗೆ ಇಂಟೀರಿಯರ್ ಮಾಡಿಕೊಡ್ತೀವಿ. Then ನಾನು ಈ ಕಿಚನ್ ಇವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಇವಾಗ ನೀವು ನೋಡ್ತಾ ಇರೋದು ಇದು ಓವನ್ ಟಾಲ್ ಯೂನಿಟ್ಟು. ಸೊ ನಿಮಗೆ ಕರೆಂಟ್ ಶಾಕ್ ಹೊಡೆಯುತ್ತೆ ಓವನ್ಸ್ ಎಲ್ಲ ಇದ್ದರೆ, ಸ್ಟೀಲ್ ಅನ್ನೋದೆಲ್ಲ ಕಸ್ಟಮರ್ ಡೌಟ್ಸ್ ಇರುತ್ತೆ. ಆ ಥರ ಏನೂ ಪ್ರಾಬ್ಲಮ್ಸ್ ಇಲ್ಲ. ಯಾಕಂದರೆ ಹತ್ತು ವರ್ಷದಿಂದ ನಮ್ಮ ಕಸ್ಟಮರ್ಸ್ ಯೂಸ್ ಮಾಡಿ ಅದ್ರದ್ದು ಪ್ಲಸ್ಸು ಮೈನಸ್ ಎಲ್ಲ ಫೀಡ್ಬ್ಯಾಕ್ಸ್ ಕೂಡ ನಾವು ಚೆಕ್ ಮಾಡಿದ್ದೀವಿ. ಆ್ಯಂಡ್ ಇದು ಮಾಪ್ ಯೂನಿಟ್.
ಸೊ ಮಾಪ್ ಯೂನಿಟ್ ನಾವಿಲ್ಲಿ ಕಿಚನಲ್ಲಿ ಇಟ್ಟಿದ್ದೀವಿ, ಬಟ್ ನಮ್ಮದು ನೈಂಟಿ ಪರ್ಸೆಂಟ್ ಕಸ್ಟಮರ್ಸು ಎಲ್ಲರೂ ಬಾಲ್ಕನಿಲಿ ಯೂಸ್ ಮಾಡ್ತಿದ್ದಾರೆ. ಮಳೆ ಬೀಳಲಿ, ಬಿಸಿಲು ಬೀಳಲಿ, ಯಾವುದೇ ರೀತಿ ಸ್ಟೀಲು ಹಾಳಾಗಲ್ಲ. ಸ್ಟೀಲ್ ಅಂದ ತಕ್ಷಣ ಜನಕ್ಕೆ ಡೌಟ್ ಆಗುತ್ತೆ, ಸ್ಟೀಲ್ ರಸ್ಟ್ ಆಗಿಬಿಡುತ್ತೆ ಅಂತ. ಇಲ್ಲ, ಚಾನ್ಸೇ ಇಲ್ಲ. ಯಾಕಂದರೆ ಎಲ್ಲ ಎಪಾಕ್ಸಿ ಕೋಟಿಂಗ್ ಮಾಡಿರ್ತೀವಿ, ಯಾವುದೇ ರೀತಿ ರಸ್ಟ್ ಆಗಲ್ಲ. ಆ್ಯಂಡ್ ನೀವು ಇವಾಗ ನೋಡ್ತಾ ಇರೋದು ಬಂದು ಸಿಂಕ್ ಯೂನಿಟ್. ಸಿಂಕ್ ಅಂದರೆ ನೀರು ಬೀಳ್ತಾನೆ ಇರುತ್ತೆ, ವಿತ್ ಡಸ್ಟ್ಬಿನ್ ಇದೆ ನೋಡಿ. ಸೊ ಸ್ಟೋರೇಜ್ ವೈಸು ಸಿಂಕ್ ಅಂದ ತಕ್ಷಣ ಅಲ್ಲಿ ಯಾವಾಗಲೂ ನೀರು ಕಂಟೆಂಟ್ ಏರಿಯಾ. ಸೊ ನೀರಿದೆಯಾ ವೈಪ್ ಮಾಡ್ಕೊಳ್ಳಿ. ಸೊ ನೀರಿಂದ ಸ್ಟೀಲ್ ರಸ್ಟ್ ಆಯಿತು, ಕಲರ್ ಶೇಡ್ ಆಯಿತು, ಆ ಥರ ಏನೂ ಯೋಚನೆ ಮಾಡೋದು ಬೇಡ. ಇದು one time investment product. And ನೀವು ಇಲ್ಲೆಲ್ಲ ಸಿಂಕ್ ವಾಶ್ ಮಾಡಿದ್ದೀರಾ, ಡೈರೆಕ್ಟ್ಲಿ ಪ್ಲೇಟೆಲ್ಲ ಹಾಕಿದ್ರೆ ನೀರು ಇಲ್ಲಿ ಕನೆಕ್ಟ್ ಆಗುತ್ತೆ with stainless steel plate holder. ಆ ಪ್ಲೇಟ್ ಹೋಲ್ಡರ್ನ ತೆಗೆದುಬಿಟ್ಟು ನೀರು ಆಚೆ ಹಾಕಿ ನೀವು ಕ್ಲೋಸ್ ಮಾಡಿದ್ರೆ ಆಯಿತು. ಸ್ಟೋರೇಜ್ ವೈಸು ಸೊ ನಿಮ್ಗೆ ವಾಲ್ ಮೌಂಟ್ಸ್ ಬರುತ್ತೆ ಆ್ಯಂಡ್ ಕಾರ್ನರ್ ಆ್ಯಕ್ಸಸರೀಸ್ ಇದೆ. ಸೊ ಕಾರ್ನರಲ್ಲಿ ನೀವು ಆ್ಯಕ್ಸಸರೀಸ್ ನೋಡ್ತೀರಾ ಅಂದರೆ ಆ್ಯಕ್ಸಸರೀಸ್ ಯೂಸ್ ಮಾಡ್ಬೋದು. Then ಅಲ್ಲಿ ನೀವು ಒಂದು ಥರ ಸ್ಲೈಡರ್ ನೋಡಿದ್ರಿ, ಇದು ಬೇರೆ ಥರ. ಸಮ್ ಕಸ್ಟಮರ್ಸ್ಗೆ ಸಮ್ ಟೈಪ್ಸ್ ಇಷ್ಟ ಆಗುತ್ತೆ. ಸೊ ನಮ್ಮಲ್ಲಿ ನೀವು ಯಾವುದೇ ಟೈಪ್ ತೊಗೊಳ್ಳಿ, ಎಲ್ಲನೂ ಸಾಫ್ಟ್ ಕ್ಲೋಸ್ ಇರುತ್ತೆ ಆ್ಯಂಡ್ ನಮ್ಮದೇ ಫಿಟ್ಟಿಂಗ್ಸ್ ಇರುತ್ತೆ, ಹಿಂಜಸ್ ಆಗಲಿ ಸ್ಲೈಡರ್ಸ್ ಆಗಲಿ. ಆ್ಯಂಡ್ ಇದು ಲಿಫ್ಟ್ ಅಪ್ಪು. ಸೊ ನಿಮಗೆ ಹೈಡ್ರಾಲಿಕ್ ಲಿಫ್ಟ್ ಅಪ್ ಬೇಕಂದ್ರೂ ಸೊ ನಿಮಗೆ ಬೇಕಾಗಿರೋ ಕಲರಲ್ಲಿ ಮಾಡ್ಬೋದು. Then ಹಾಬ್ ಇಡ್ತಾ ಇದ್ದೀರಾ, ಹಾಬ್ ಕೆಳಗಡೆ ನನಗೆ ಸ್ಮಾಲ್ ಆ್ಯಂಡ್ ಬಿಗ್ ಡ್ರಾಯರ್ಸ್ ಬೇಕಂದ್ರೂ ಅಲ್ಲೂ ನಿಮಗೆ ದೊಡ್ಡ ದೊಡ್ಡ ವೆಜಲ್ಸ್ ಇಟ್ಕೊಳ್ಳೋಕ್ಕೆ ಸ್ಟೋರೇಜ್ ಸಿಗುತ್ತೆ ಆ್ಯಂಡ್ ಮೇಲೆ ಕಟ್ಲರಿ ಸಿಗುತ್ತೆ. ಸೊ ಇದು ತುಂಬ ದೊಡ್ಡ ಡ್ರಾಯರು, ವೆಯ್ಟ್ ಇಡೋಕ್ಕಾಗಲ್ಲ, ವೆಯ್ಟ್ ಇಟ್ಟರೆ ಸ್ಟೀಲು ಡೆಂಟ್ ಆಗಿಬಿಡುತ್ತೆ ಆರ್ ಟೆಂಟ್ ನಿಮಗೆ ಟ್ವಿಸ್ಟ್ ಆಗುತ್ತೆ ಅನ್ನೋದೆಲ್ಲ ಕಸ್ಟಮರ್ ಡೌಟ್ಸು. ಹಂಡ್ರೆಡ್ ಪರ್ಸೆಂಟ್ ಏನೂ ಆಗಲ್ಲ, ಇದೆಲ್ಲ ಇಂಜಿನಿಯರ್ ಡಿಸೈನರ್ ಮಾಡಿರೋದು. ಸೊ ನಿಮಗೆ ಹೇಗೆ ನೀವು ವೆಯ್ಟ್ ಒಂದು ಡ್ರಾಯರಲ್ಲಿ ಥರ್ಟಿ ಫಾರ್ಟಿ ಕೆ ಜಿ ಇಡೋ ಅಂಥ ಡ್ರಾಯರ್ಸ್ ಕೆಪಾಸಿಟೀಸ್ ಇರುತ್ತೆ. ಸೊ ನೀವು ಈಕ್ವಲಾಗಿ ಯೂಸ್ ಮಾಡಿ ಅದನ್ನು ಮೂವ್ ಮಾಡ್ತಾಯಿದ್ರು ಯಾವುದೇ ರೀತಿ ಪ್ರಾಬ್ಲಮ್ಸ್ ಬರಲ್ಲ. Then ಕಿಚನಲ್ಲಿ ನಿಮಗೆ ಆಯಿಲ್ ಪುಲ್ ಔಟ್ ಇದೆ. ಸೊ ಆಯಿಲ್ ಕಂಟೈನರು ಒಳಗಡೆ ಸ್ಟೇನ್ಲೆಸ್ ಸ್ಟೀಲ್ ಇರುತ್ತೆ. ಸೊ ನಿಮಗೆ ಕ್ಲೀನಿಂಗ್ ಈಸಿ ಇರುತ್ತೆ. ಆ್ಯಂಡ್ ಇದು ವಿಕ್ಕರ್ ಬ್ಯಾಸ್ಕೆಟು. ಸೊ ನೀವು ಬ್ಯಾಸ್ಕೆಟ್ಸ್ ಎಲ್ಲ ನೋಡ್ತಾ ಇದ್ದರೆ ಸೊ ವಿಕ್ಕರ್ ಬ್ಯಾಸ್ಕೆಟ್ ಡಿಸೈನ್ ಕೂಡ ಇದೆ. ಜಸ್ಟ್ ರಿಮೂವ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು ನೀವು. ಆ್ಯಂಡ್ ಹಾಗೇನೆ ಫಿಕ್ಸು ಕೂಡ ಮಾಡ್ಬೋದು. ಅಷ್ಟಲ್ಲದೆ ಈಗ ನನಗೆ ಎರಡೂ ಕಡೆ ಕಾರ್ನರ್ಸ್ ಇದೆ, ಒಂದು ಕಾರ್ನರ್ ಮಾತ್ರ ಆಕ್ಸೆಸರೀಸ್ ಬಂತು ಅಂದಾಗ ನಿಮಗೆ ಬೇರೆ ಥರ ಇನ್ನೂ ಇದು ಮ್ಯಾಜಿಕ್ ಕಾರ್ನರು, ಈ ಕಾರ್ನರ್ಸ್ನು ನೀವು ಯುಟಿಲೈಸ್ ಮಾಡ್ಕೋಬೋದು. ನನಗೆ ಅಲ್ಲಿ ಆಕ್ಸೆಸ್ ಮಾಡೋಕ್ಕಾಗ್ತಿಲ್ಲ ಅಂದರೆ ಜಸ್ಟ್ ಈ ಥರ ಆಕ್ಸೆಸರೀಸ್ ಹಾಕಿಸ್ಕೊಂಡ್ರೆ ಆಟೋಮೆಟಿಕ್ ನಿಮಗದು ಕ್ಲಿ ಪುಲ್ ಆಗುತ್ತೆ. ನೀವು ಯೂಸ್ ಮಾಡಿದ್ಮೇಲೆ ಜಸ್ಟ್ ಹಾಗೆ ಹಾಕಿದ್ರೆ ಆಯಿತು. ಹ್ಞೂ ಎಲ್ಲ ಕೂಡ ಸಾಫ್ಟ್ ಕ್ಲೋಸ್. ನೀವು ಟಚ್ ಆ್ಯಂಡ್ ಫೀಲ್ ಮಾಡಿದ್ರು ನಿಮಗೆ ನೋಡೋಕ್ಕೆ ಇದು ವುಡ್ ಥರನೇ ಫೀಲ್ ಅನಿಸುತ್ತೆ. ಎಲ್ಲೂ ನಿಮಗೆ ಇದು ಸ್ಟೀಲು ಸ್ಟೀಲ್ ಅಂದ ತಕ್ಷಣ ಹೇಗಿರುತ್ತೋ ಏನೋ ಕಣ್ ಯೋಚನೆ ಮಾಡೋದೇ ಬೇಡ. ಈಗ ನೀವು ನಮ್ಮ ಪ್ರಾಡಕ್ಟ್ಸ್ ನೋಡ್ತಾ ಇದ್ದೀರಲ್ಲ, ಎನಿ ಕಲರ್ಸ್ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ, ಎಲ್ಲ ಕಲರ್ಸಲ್ಲೂ ಮಾಡ್ಬೋದು. ಇವಾಗ ನೀವು ನೋಡ್ತಾ ಇರೋದು ಇದು straight kitchen. So maintenance free ಇರುತ್ತೆ. ಸೊ ವಾಟರ್ ಪ್ರಾಬ್ಲಮ್ಸ್ ಆಗಲಿ ಆ ಥರ ಏನೂ ಇರಲ್ಲ. ಇದು ಟ್ಯಾಂಡಮ್ ಡ್ರಾಯರು, ಇದು ಕಟ್ಲರಿ ತ್ರೀ ಡ್ರಾಯರ್ಸು. ಸೊ ನಿಮಗೆ ಸೊ ಯೂಸ್ ಮಾಡುವಾಗ ಎಲ್ಲ ಸಾಫ್ಟ್ ಕ್ಲೋಸ್ ಇರುತ್ತೆ. ಆ್ಯಂಡ್ ಇದು ಟಾಲ್ ಯೂನಿಟ್ಟು. ಸೊ ಸ್ಟೀಲ್ ಕಿಚನ್ಸಲ್ಲಿ ಮೇಜರ್ ಬೆನಿಫಿಟ್ಸ್ ಏನಂದರೆ ನಿಮಗೆ ಇದ್ರ ಮೇಲೆ ಆಯಿಲ್ ಬಿದ್ದರೆ ಆರ್ ನಿಮಗೆ ಏನಾದರೂ ಆದರೆ ವೈಪ್ ಮಾಡಿಕೊಂಡ್ರೆ ಸಾಕು. ವಿಮ್ ಗಿಮ್ ತೊಗೊಂಡು ಬಟ್ಟೆಲಿ ವೈಪ್ ಮಾಡಿದ್ರೆ ನೀವು ವಾಶ್ ಮಾಡಿಬಿಟ್ಟು ಮತ್ತೆ ವೈಪ್ ಮಾಡಿ, ಏನೂ ಪ್ರಾಬ್ಲಮ್ಸ್ ಇಲ್ಲ. ಕಿಚನ್ ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಒಂದು ಹತ್ತು ವರ್ಷ ಬಿಟ್ಕೊಂಡು ನೀವು ಈ ಕಿಚನ್ನ ಬಂದು ನೋಡಿದ್ರು ಹೀಗೆ ಇರುತ್ತೆ. ನೆಕ್ಸ್ಟು ನಮ್ಮ ಹತ್ರ ಇರೋ ಸ್ಟೇನ್ಲೆಸ್ ಸ್ಟೀಲ್ ಆಪ್ಷನ್ ತೋರಿಸ್ತೀನಿ ಬನ್ನಿ. ಸೊ ಇವಾಗ ನೀವು ನೋಡ್ತಾ ಇರೋದು stainless steel and galvanise steel ಎರಡೂ ಕಲರ್ ಕಾಂಬಿನೇಷನ್ನು. ಸೊ ಇದು ಬಂದು ಸ್ಟೇನ್ಲೆಸ್ ಸ್ಟೀಲ್ ಅಂದರೆ ನಿಮಗೆ ಶಟರ್ ಬಂದು ಎಸ್ ಎಸ್ ಅಲ್ಲಿ ಬೇಕು, ಒಳಗಡೆ ಕಲರಲ್ಲಿ ಬೇಕಂದ್ರೂ ಮಾಡ್ಬೋದು. ಸಮ್ ಪೀಪಲ್ಸ್ ಈ ಥರ ಇಷ್ಟಪಡ್ತಾರೆ. ಆ್ಯಂಡ್ ವಾಟರ್ ಕಂಟೆಂಟ್ ಏರಿಯಾ ನಾನು ಸೊ ನನಗೆ ಒಳಗಡೆ ಸ್ಟೇನ್ಲೆಸ್ ಸ್ಟೀಲ್ ಬೇಕು, ಆಚೆ ಜಿ ಐ ಬೇಕಂದರೆ ಎನಿ ಕಲರ್ಸ್ ನೀವು ಇಷ್ಟಪಡೋ ಕಲರ್ಸ್ನ ಮಾಡ್ಬೋದು. ಆ್ಯಂಡ್ ಇದು ಪ್ಯಾಂಟ್ರಿ. ಸೊ ನಿಮಗೆ ನಾನು ತುಂಬ ಜಾಸ್ತಿ ಐಟಮ್ಸ್ ಇಲ್ಲ, ನಾನು one one K G packets ಅವ್ರ ಫ್ರಿಜ್ಜಲ್ಲಿರೋ ಥಿಂಗ್ಸ್ ಇಡ್ತೀರಂದರೆ ಈ ಥರ ಪ್ಯಾಂಟ್ರಿಲಿ ಇಡ್ಬೋದು. ಆ್ಯಂಡ್ ಫ್ಲೋರಲ್ಲಿ ವಾಲ್ ಮೌಂಟ್ ಓವನ್ ಬೇಡ ಅಂದರೆ ಸೊ ನೀವು ಈ ಥರ ಲಿಫ್ಟಪ್ಪಲ್ಲಿ ಸ್ಟೋರೇಜ್ ಇಟ್ಕೊಂಡು ಓವನ್ನ ಇಲ್ಲಿ ಯೂಸ್ ಮಾಡ್ಕೋಬೋದು. ಸೊ ಇವಾಗ ನೋಡಿದ್ದು ನೀವು stainless steel and steel combination. Sir, kitchen ಆದಮೇಲೆ ನಾವು ಲಿವಿಂಗ್ ರೂಮಿಗೆ ಬರ್ತಾ ಇದ್ದೀವಿ. ಸೊ ಲಿವಿಂಗ್ ರೂಮ್ ಕಾನ್ಸೆಪ್ಟಲ್ಲಿ ನಿಮ್ಗೆ ಏನಾಗುತ್ತೆ, ಸೊ ನೀವೇನಾದರೂ ಪಾರ್ಟಿಷನ್ಸ್ ಏನಾದರೂ ಮಾಡ್ತಾ ಇದ್ದರೆ ಇಡಬೇಕು ಅಂದರೆ ಸೊ ನೀವು ಈ ಥರ ಎಲ್ಲನೂ ಯೂನಿಟ್ಸ್ಗಳು storage two in one storage ಇದು. ಆ ಕಡೆನೂ ಆ್ಯಕ್ಸಸ್ ಇರುತ್ತೆ, ಈ ಕಡೆನೂ ಆ್ಯಕ್ಸಸ್ ಇರುತ್ತೆ. ನಿಮಗೆ ಬೇಕಾಗಿರೋ ಡಿಫ್ರೆಂಟ್ ಟೈಪ್ಸಲ್ಲಿ ಈ ಟಾಲ್ ಯೂನಿಟ್ ವಿತ್ ಪಾರ್ಟಿಷನ್ಸ್ ನೀವು ಮಾಡಿಸ್ಕೋಬೋದು. ಆ್ಯಂಡ್ ಬೇಡ ನನಗೆ ಬರೀ ಸಿಂಪಲ್ ಪಾರ್ಟಿಷನ್ ಮಾಡಿಸ್ತೀರ ಅಂದರೆ ಈ ಥರ ಸಿಂಪಲ್ ಪಾರ್ಟಿಷನ್ ಮಾಡಿಸ್ಕೋಬೋದು. ಸೊ ಈ ಎರಡು ನಿಮಗೆ ಲಿವಿಂಗ್ ರೂಮ್ಸಲ್ಲಿ ಇದಲ್ಲದೆ ಬೇರೆ ಬೇರೆ ಡಿಸೈನ್ಸು ಸಿಗುತ್ತೆ. Then ನಮ್ಮ ಹತ್ರ T V units. So T V units ಅಷ್ಟೇ. ಸೊ ನಿಮಗೆ ಮೇಲ್ಗಡೆ ಬಂದು ಒಂದು ಲೈಟ್ ಪ್ಯಾನಲ್ ಇದೆ, ಕೆಳಗಡೆ ವಿತ್ ಸ್ಟೋರೇಜ್ ಇದೆ. ಸೊ ಇದರಲ್ಲಿ ಏನಂದರೆ ಕಸ್ಟಮರ್ ಲೇಔಟ್ ಹೇಗಿರುತ್ತೆ ಅದ್ರ ಮೇಲೆ ನಾವು ಡಿಸೈನ್ ಮಾಡ್ತೀವಿ. ಸೊ ಯಾವುದೇ ರೀತಿ ಇಲ್ಲೂ ಅಷ್ಟೇ ಪ್ಲೇನ್ ಏರಿಯಾ ಕೊಟ್ಟರೆ ಸಾಕು. ಸೊ ನಿಮ್ಗೆ ಯಾವ ಥರ ಬೇಕು ನಾವು ಆ ಥರ ಮಾಡಿಕೊಡ್ತೀವಿ. ಸೊ ಇದಲ್ಲದೆ ಸ್ಟೀಲಲ್ಲಿ ಇವಾಗ ನಿಮಗೆ ಕಿಚನ್ ಆಯಿತು, ಟಿ ವಿ ಯೂನಿಟ್ ಆಯಿತು, ಆ್ಯಂಡ್ ನಮ್ಮ ಹತ್ರ ಸ್ಟೀಲ್ ಸ್ಪ್ರಿಂಗ್ ಸೋಫಾಸ್ ಇದೆ. ಇವಾಗ ಲಿವಿಂಗ್ ರೂಮಲ್ಲಿ ಸೋಫಾನು ಬರುತ್ತಲ್ವಾ, ಸೊ ವುಡ್ಡಲ್ಲೆಲ್ಲ ನಿಮ್ಗೆ ಏನಾಗುತ್ತೆ, ಇಷ್ಟು ದಿನನೂ ನೀವು ವುಡ್ ಸೋಫಾಸ್ ನೋಡಿರ್ತೀರ, ಬಟ್ ಇವಾಗ ನೀವು ಇಲ್ಲಿ ಕುತ್ ಇದು ನೋಡ್ತಾ ಇದ್ದೀರಲ್ಲ, ಇದು ಕಂಪ್ಲೀಟು ಸ್ಟೀಲಲ್ಲಿ ಮಾಡಿರೋ ಸೋಫಾಸು. ಸೊ ಒಳಗಡೆ ಸ್ಟೀಲ್ ಸ್ಪ್ರಿಂಗ್ ಸಪೋರ್ಟ್ ಇರೋದ್ರಿಂದ ಸೊ ನೀವು ಕೂತ್ಕೊಳ್ಳುವಾಗ ಎದೋಳುವಾಗ ಒಂದು ಕಂಫರ್ಟಬಲ್ ಫೀಲ್ ಇರುತ್ತೆ. ಈಗ ನಾನು ಓಕೆ ಸಣ್ಣ ಇದ್ದೀನಿ, ನಾನು ಈಸಿಲಿ ಎದೊಳ್ತೀನಿ. ಆರ್ ಏಜ್ ಪೀಪಲ್ ಕೂತ್ಕೊಳ್ಳುವಾಗ ಏನಾಗುತ್ತೆ, ಸೋಫಾ ಒಳಗಡೆ ಹೋಗುತ್ತೆ, ಅವರು ಬೇಗ ವೇಕಪ್ ಆಗೋಕ್ಕಾಗಲ್ಲ. ಎರಡನೇದು ವುಡ್ ಏನಾಗುತ್ತೆ, ಒಂದು ಐದರಿಂದ ಹತ್ತು ವರ್ಷಕ್ಕೆ ಒಳಗಡೆ ಎಲ್ಲ ಹಾಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನೀವು ಕುಷನು ಚೇಂಜ್ ಮಾಡಬೇಕು ಆ್ಯಂಡ್ ಸೋಫಾನು ಚೇಂಜ್ ಮಾಡಬೇಕು. ಇದರಲ್ಲಿ ಆ ಪ್ರಾಬ್ಲಮ್ಸೇ ಇಲ್ಲ. ಇವಾಗ ನಿಮಗೆ ಕಿಚನ್ ಆಯಿತು, ಲಿವಿಂಗ್ ರೂಮ್ ಐಟಮ್ಸ್ ಆಯಿತು, next major things bedroom. So ನಾನು ಬೆಡ್ರೂಮ್ ಕಾನ್ಸೆಪ್ಟ್ ತೋರಿಸ್ತೀನಿ ಬನ್ನಿ.
ಸೊ ಬೆಡ್ರೂಮ್ಸ್ ಅಂದ ತಕ್ಷಣ ಟೂ ಥಿಂಗ್ಸ್ ಮೇನಾಗಿ ಬರುತ್ತೆ. ಒಂದು ಸ್ವಿಂಗ್ ಡೋರ್ ಓಪನ್ನು ಆ್ಯಂಡ್ ಎರಡನೇದು sliding wardrobe open. Swing door ಏನಕ್ಕೆ ಇಷ್ಟಪಡ್ತಾರೆ ಅಂದರೆ ಸ್ಪೇಸ್ ಇರುತ್ತೆ, ಓಕೆ ಫೈನ್ ನನಗೆ ಈ ಥರ ಡೋರ್ಸ್ ಬೇಕು ಅಂತ. ಆ್ಯಂಡ್ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲನೂ ಗ್ಯಾಲ್ವನೈಸ್ ಸ್ಟೀಲಲ್ಲಿ ಮಾಡಿರೋದು. ಹ್ಯಾಂಡಲ್ ಆಪ್ಷನ್ಸ್ ಎಲ್ಲ ನಿಮ್ಗೆ ಯಾವ ಥರ ಬೇಕು ಆ ಥರ ಮಾಡ್ಬೋದು. ಆ್ಯಂಡ್ ಇದು ಇಂಟರ್ನಲ್ಲೂ ಅಷ್ಟೇ, ಸೊ ಕಸ್ಟಮರ್ ಚಾಯ್ಸು. ಆ್ಯಂಡ್ ಇದೆಲ್ಲ ಜ್ಯುವೆಲರಿ ಬ್ಯಾಸ್ಕೆಟ್ಸು, ನಿಮಗೆ ಬ್ಯಾಂಗಲ್ ಸೆಟ್ಟು. ಸೊ ಇಂಟರ್ನಲ್ ನಿಮ್ಗೆ ಏನಾದರೂ ಬೇರೆ ಥರ ಬೇಕಾದರೆ ಅದು ಸಿಗುತ್ತೆ. ನೀವು ಇವಾಗ ನೋಡಿದ್ರಿ ಇದು ಡೋರ್ ಓಪನ್ನು ಆ್ಯಂಡ್ ಇದು sliding wardrobe. Steel sliding wardrobes ನೀವು ನೋಡ್ತಾ ಇರೋದು. ಅದರಲ್ಲೂ ಅದು ಜಿ ಐ ಶೀಟು, ಇದು ಲ್ಯಾಕ್ವರ್ಡ್ ಗ್ಲಾಸು. ಸೊ ನಿಮಗೆ ಗ್ಲಾಸಲ್ಲಿ ಬೇಕು ಅಂದ್ರೂ ಲ್ಯಾಕ್ವರ್ಡ್ ಗ್ಲಾಸಲ್ಲಿ ನಾವು ಮಾಡಿಕೊಡ್ತೀವಿ. ನೀವು ಇಷ್ಟಪಡೋ ಲ್ಯಾಕ್ವರ್ಡ್ ಗ್ಲಾಸ್ ಕಲರ್ಸು. ಸ್ಲೈಡಿಂಗ್ ವಾರ್ಡ್ರೋಬ್ನ ಯಾಕೆ ಸ್ಟೀಲಲ್ಲಿ ಮಾಡಿಸ್ಬೇಕಂದ್ರೆ ಜನರಲಿ ನಿಮಗೆಲ್ಲ ಗೊತ್ತಿರುತ್ತೆ, ಇಲ್ಲೇ ವುಡ್ಡಲ್ಲಿರುತ್ತೆ. ಆ ಚಾನಲ್ಲು ನಾನು ಹಿಂಗೆ ಹಾಕುವಾಗ ತೆಗೆಯುವಾಗ ಲೂಸ್ ಆಗುತ್ತೆ ಆರ್ ಡಸ್ಟ್ ಕಲೆಕ್ಟ್ ಆಗುತ್ತೆ. ಬಟ್ ನಮ್ಮದ್ರಲ್ಲಿ ಮೇನ್ ಮೇ ಮೇಲ್ಗಡೆ ನಾವು ಸ್ಲೈಡಿಂಗ್ ಟ್ರ್ಯಾಕ್ ಹಾಕಿದ್ದೀವಿ, ಅಲ್ಲೊಂದು ಬ್ರಷ್ ಕೂಡ ಇರುತ್ತೆ. ಸೊ ನಾವು ತೆಗೆದು ಹಾಕುವಾಗ ಆಟೋಮೆಟಿಕ್ ಅದು ಸಾಫ್ಟ್ ಕ್ಲೋಸ್ ಆಗುತ್ತೆ. ಸೊ ಸ್ಟೀಲಲ್ಲಿ ನಿಮಗೆ ಸರ್ವ್ ಸ್ಲೈಡಿಂಗ್ ವಾರ್ಡ್ರೋಬಲ್ಲಿ ಯಾವುದೇ ರೀತಿ ತಲೆನೋವಿಲ್ಲ. ಎರಡನೇದು, ಈ ಥರ ಸ್ಮಾಲ್ ಸ್ಪೇಸ್ ಇರುವಾಗ ನೀವು ಆರಾಮಾಗಿ ಸ್ಲೈಡಿಂಗ್ ವಾರ್ಡ್ರೋಬ್ನ ಯೂಸ್ ಮಾಡ್ಬೋದು ನಿಯರ್ ಬೈ ಕಾಟ್. ಆ್ಯಂಡ್ ನೀವು ಇವಾಗ ನೋಡ್ತಾ ಇದ್ದೀರಲ್ಲ, ಈ ಕಾಟ್ ಕೂಡ ಸ್ಟೀಲೇ. ಸೊ ನಾವು ಏನೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ರು ಅದೆಲ್ಲನೂ ಸ್ಟೀಲಲ್ಲಿ ಇರುತ್ತೆ. ಸೊ ಇದು ಕಾಟು, ಜೊತೆಗೆ ಇದು ಹೈಡ್ರಾಲಿಕ್ ವಿತ್ ಸ್ಟೋರೇಜ್ ಕಾಟ್. ನಿಮಗೆ ಇದರೊಳಗಡೆ ನಿಮಗೆ ಸ್ಟೋರೇಜ್ ಸಿಗುತ್ತೆ. Then side table, ಕಾಟ್ ಪಕ್ಕ ನಿಮಗೆ ಸೈಡ್ ಟೇಬಲ್ ಕೂಡ ಸ್ಟೀಲಲ್ಲಿ ಬರುತ್ತೆ. ಸೊ ನಿಮಗೆ ಯಾವ ಥರ ಕಲರ್ ಬೇಕೋ ಆ ಥರ ಕಲರಲ್ಲಿ ನೀವು ನಿಮ್ಮ ಬೆಡ್ರೂಮ್ನ ಸ್ಟೀಲಲ್ಲಿ ಡಿಸೈನ್ ಮಾಡಿಸ್ಕೋಬೋದು. Then ನಮ್ಮ ಹತ್ರ ಕ್ರಾಕರಿ ಕಬೋರ್ಡ್ಸ್ ಇದೆ. ಸೊ ಕ್ರಾಕರಿ ಕಬೋರ್ಡ್ಸ್ ಅವ್ರು ಬಾರ್ ಕೌಂಟ್ರಿಗೆ ಏನಾದರೂ ಕಸ್ಟಮರ್ಸ್ ನೋಡ್ತಾ ಇದ್ದರೆ ಅವ್ರಿಗೆ ಯಾವ ಥರ ಡಿಸೈನ್ ಬೇಕೋ ನಾವು ಆ ಥರ ಮಾಡಿಕೊಡ್ತೀವಿ. ಆ್ಯಂಡ್ ನೀವು ಸರ್ಪ್ರೈಸ್ ಆಗಿರ್ಬೋದು, ಇವಾಗ ನೀವು ನೋಡ್ತಾ ಇರೋದು ಇದು ವುಡನ್ ಫಿನಿಶ್ ಸರ್. ಸೊ ನಿಮಗೆ ನಾವು ನೀವು ಟಚ್ ಮಾಡಿ ನೋಡಿ ಬೇಕಾದರೆ ಇದು ಆ್ಯಸ್ it is ನಿಮಗೆ ಟಚ್ ಮಾಡುವಾಗ ವುಡ್ ಅನಿಸುತ್ತೆ. ಸೊ ಇದು ಬಂದು ನಾವು ಗ್ಯಾಲ್ವನೈಸ್ ಸ್ಟೀಲಲ್ಲಿ ವುಡನ್ ಫಿನಿಶ್ ಕಲರ್ ಮಾಡಿರೋದು. ಸೊ ಇದೆಲ್ಲ ಆಫೀಸ್ ಟೇಬಲ್ ಸಿಗುತ್ತೆ, ಆಫೀಸ್ ಚೇರ್ ಸಿಗುತ್ತೆ, ಇದೆಲ್ಲ ನಿಮಗೆ ಹೋಮ್ ಡೆಲಿವರಿ ಸಿಗುತ್ತೆ. ಜಸ್ಟ್ ನೀವು ಈ ಕಲರು ಈ ಸೈಜ್ ಬೇಕಂದರೆ ನಾವು ನಿಮಗೆ ಬುಕ್ ಮಾಡಿ ಕೊಡ್ತೀವಿ. ಸೊ ಇವಾಗ ನೀವು ನೋಡಿದ ಏನೇನು ಪ್ರಾಡಕ್ಟ್ಸ್ ನಾನು ನಿಮಗೆಲ್ಲ ತೋರಿಸ್ದೆ ಅಲ್ವಾ, ಅದೆಲ್ಲ ನಾವು ಹತ್ತು ವರ್ಷದಿಂದ ಮಾರ್ಕೆಟಲ್ಲಿ ಕಸ್ಟಮರಿಗೆ ಸರ್ವಿಸ್ ಕೊಡ್ತಾ ಇರೋದು. ಆ್ಯಂಡ್ ಇವಾಗಿನ ಕಸ್ಟಮರು ಸ್ವಲ್ಪ ವಿಕ್ಟೋರಿಯನ್ ಡೋರ್ಸ್ ಬೇಕು, ಸ್ವಲ್ಪ ಬೇರೆ ಬೇರೆ ಫಿನಿಶಸಲ್ಲಿ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾಯಿದ್ರು. ಹಾಗಾಗಿ ಇದನ್ನು ನಾವು ಒಂದು ಹೊಸ ಡಿಸ್ಪ್ಲೇ ಇಟ್ಟಿದ್ದೀವಿ. ಸೊ ಇವಾಗ ನೀವು ಈ ಕಿಚನ್ಸಲ್ಲಿ ಏನೇನಿದೆ ಅಂದರೆ, ಸೊ ಅಲ್ಲೆಲ್ಲ ನೀವು ನೋಡಿದ್ರಿ ಪ್ಲೇನ್ ಡೋರ್ಸ್ ಇತ್ತು, ಬಟ್ ಇದ್ರಲ್ಲಿ ಇದು ನೋಡಿ ವಿಕ್ಟೋರಿಯನ್ ಡೋರ್ಸು ನಿಮಗೆ. ಸೊ ಈ ಥರ ಇದೆಲ್ಲ ವಿಕ್ಟೋರಿಯನ್ ಡೋರ್ಸ್ ಬೇಕಾದರೂ ಮಾಡ್ಬೋದು. ಆ್ಯಂಡ್ ಇದು ಸಿಂಪಲ್. ಸೊ ನಿಮಗೆ ಎಮ್ ಟಿ ಇದೆ. ಏನಕ್ಕೆ ಎಮ್ ಟಿ ಕೊಟ್ಟಿರ್ಬೋದು ಅಂದರೆ, ಸೊ ಈಗಿನ ಟ್ರೆಂಡಲ್ಲಿ ಯಾರೂ ಅಕ್ವಾಗಾರ್ಡ್ನ ಮೇಲೆ ಇಡಲ್ಲ. ಸೊ ಹಾಗಾಗಿ ಅಂಡರ್ ಮೌಂಟ್ ಅಕ್ವಾಗಾರ್ಡ್ಗೋಸ್ಕರ ಈ ಸ್ಪೇಸ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇದು ಕೂಡ ಎಲ್ಲ ನಿಮಗೆ ಸಾಫ್ಟ್ ಕ್ಲೋಸ್ ಇರುತ್ತೆ. ಆ್ಯಂಡ್ ನೀವು ಬಿ ಡಿಶ್ ವಾಷರ್ಸ್ ಎಲ್ಲ ನೋಡ್ತಾ ಇದ್ರೆ ನೋಡಿ, ಇದು ಡಿಶ್ ವಾಷರು, ಇದು ನಾವು ಕೊಟ್ಟಿರೋ ಫ್ರಂಟ್ ಪ್ಯಾನಲ್ಲು. ಸೊ ನಿಮಗೆ ಡಿಶ್ ವಾಷರ್ ಯೂನಿಟ್ಸು ಅಷ್ಟೇ, built in dish washer unit ಇದು.
ಸೊ ಯೂಸ್ ಮಾಡಿದ್ಮೇಲೆ ಲಾಕ್ ಮಾಡಿದ್ರೆ ಮುಗೀತು. ನೆಕ್ಸ್ಟ್ ನೀವು ನೋಡ್ತಾ ಇರೋದು ಇದು ಮ್ಯಾಜಿಕ್ ಕಾರ್ನರು. ಸೊ ಇದೆಲ್ಲ ಬಂದು ಇವಾಗ ಅಲ್ಲಿ ನೋಡಿದ ಹ್ಯಾಂಡಲ್ ಟೈಪ್ ಬೇರೆ, ಇದು ಹ್ಯಾಂಡಲ್ ಟೈಪ್ಸ್ ಬೇರೆ. ಸೊ ಇದೆಲ್ಲ ಸೆನ್ಸರ್ ಲೈಟ್ಸ್ ಇದೆ ಇದ್ರೊಳಗಡೆ ನಿಮಗೆ. ಸೊ ನೋಡಿ, ಡ್ರಾಯರ್ ಓಪನ್ ಆದ ತಕ್ಷಣ ಲೈಟ್ಸ್ ಆನ್ ಆಗುತ್ತೆ. ನೀವು ಮತ್ತೆ ಕ್ಲೋಸ್ ಮಾಡುವಾಗ ಆಟೋಮೆಟಿಕ್ ಲೈಟ್ಸು ಆಫ್ ಆಗುತ್ತೆ. ಸೊ ಯಾಕಂದರೆ ಸಮ್ ಪೀಪಲ್ಸ್ ಕಿಚನಿಗೆ ಬಂದಾಗ ನನಗೆ ತುಂಬ ಬೆಳಕು ಬೇಕು ಅಂತ ಇಷ್ಟಪಡ್ತಿದ್ರೆ ನಾವೆಲ್ಲ ಎಲ್ಲ ಕಡೆ ನಿಮಗೆ ಸೆನ್ಸರ್ ಲೈಟ್ಸ್ ಹಾಕ್ಕೊಡ್ತೀವಿ. ಆ್ಯಂಡ್ ನೀವು ಇವಾಗ ಟಾಪಲ್ಲಿ ನೋಡ್ತಾ ಇರೋದು ಬಂದು fluted glass with wall mounts. So ಇದೆಲ್ಲ ನಿಮಗೆ ಇದೂ ಅಷ್ಟೇ ವಿತ್ ಲೈಟ್ಸ್ ನಿಮಗೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ, ಇವಾಗ ನೀವು ನೋಡ್ತಾ ಇರೋದ್ರಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂದರೆ ಇದು ಜಿ I L ಮಾಡಿರೋದು, ಇದು ಗ್ಲಾಸಲ್ಲಿ ಮಾಡಿರೋದು. ನೋಡಿ, ಇವಾಗ ನೀವು ನೋಡ್ತಾ ಇರ್ಬೋದು ಕೆಳಗಡೆ ಜಸ್ಟ್ ಸೆನ್ ಸೆನ್ಸರ್ ಇದು ಟಚ್ ಮಾಡಿದ ತಕ್ಷಣ ಎಂಟೈರ್ ಲೈಟ್ ಆನ್ ಆಗುತ್ತೆ. ಸೊ ನೀವು ಕಿಚನಿಂದ ಎಕ್ಸಿಟ್ ಆಗುವಾಗ ಮತ್ತೆ ಆ ಲೈಟ್ನ ಹಾಗೆ ಆಫ್ ಮಾಡಿ ಜಸ್ಟ್ ಟಚ್ ಮಾಡಿದ್ರೆ ಆಫ್ ಆಗಿಬಿಡುತ್ತೆ. ಸೊ ಹಿಂಗೆ ನೋಡ್ಕೊತಾ ಬರುವಾಗ ಸೊ ಇದು ಇದೆಲ್ಲನೂ ಅಷ್ಟೇ ಸ್ಟೋರೇಜ್ ಕಬೋರ್ಡ್ಸು. ಆ್ಯಂಡ್ ಇಲ್ಲಿನೂ ನಿಮಗೆ ಸ್ಟೋರೇಜ್ ಸಿಗುತ್ತೆ ವಿತ್ ಇದು ಬೇರೆ ಬೇರೆ ಹೈಟ್ಸಲ್ಲಿದೆ. ಸೊ ಕಸ್ಟಮರ್ಗೆ ಯಾವ ಥರ ಬೇಕೋ ಆ ಹೈಟಲ್ಲಿ ಮಾಡ್ಬೋದು. ಇವಾಗ ನೀವು ನೋಡ್ತಾ ಇರೋದು ಇದು ಟಾಲ್ ಯೂನಿಟ್. ಸೊ ಈ ಟಾಲ್ ಯೂನಿಟಲ್ಲಿ ಏನಂದರೆ ಡ್ರಾಯರ್ಸ್ ಎಲ್ಲ ತೀರಾ ಬೆಂಡ್ ಆಗೋದು ಬೇಡ. ನೀವು ಶೆಲ್ಫ್ ಇರುವಾಗ ಏನಾಗುತ್ತೆ, ಬಾಟಮಲ್ಲಿ ಫುಲ್ಲು ನೀವು ಬೆಂಡಾಗಿ ತೊಗೊತೀರಾ. ಬಟ್ ಈ ಥರ ಡ್ರಾಯರ್ಸ್ ಮಾಡುವಾಗ ನಿಮಗೆ ಈಸಿ ಇರುತ್ತೆ, ನಿಮ್ಗೆ ಏನು ಬೇಕು ಹಂಗೆ ಕಾಣಿಸುತ್ತೆ, ಯೂಸ್ ಮಾಡ್ಬಿಟ್ಟು ಕ್ಲೋಸ್ ಮಾಡೋದು. ಆ್ಯಂಡ್ ಇದು ಐಲ್ಯಾಂಡ್ ಕಿಚನ್ನು. ಸೊ ನೀವು ಐಲ್ಯಾಂಡ್ ಕಾನ್ಸೆಪ್ಟ್ ನಿಮ್ಮ ಕಿಚನಲ್ಲಿ ನೋಡ್ತಾ ಇದ್ರಿ ಅಂದರೆ ಆ ಕಡೆ ನಿಮ್ಮ ಕಿಚನ್ ಎಂಟ್ರೆನ್ಸಿಗೆ ಓಪನ್ ಕಬೋರ್ಡ್ ಮಾಡಿಕೊಂಡು ನಿಮ್ಮದೆಲ್ಲ ಥಿಂಗ್ಸ್ ಇಟ್ಕೋಬೋದು, ನೀವೇನೇನು ಸ್ಟೋರೇಜ್ ಮಾಡ್ತೀರಾ. ಆ್ಯಂಡ್ ಇವಾಗ ಇಲ್ಲಿ ಕುಕ್ ಮಾಡ್ತಾ ಇದ್ದೀರಾ ಅಂದರೆ ಕುಕ್ಕಿಂಗ್ ಐಟಮ್ ರಿಲೇಟೆಡ್ ಇಲ್ಲಿ ಡ್ರಾಯರ್ ಸಿಗುತ್ತೆ ನಿಮಗೆ. ಸೊ ಇದು ಟೂ ಡ್ರಾಯರು. ಸೊ ನೋಡಿ, ನಿಮ್ಗೆ ನೋಡುವಾಗ ಇದು ಒಂದು ಸಿಂಗಲ್ ಯೂನಿಟ್ ಥರ ಇದೆ, ಬಟ್ ಇನ್ಸೈಡ್ ಓಪನ್ ಮಾಡಿ ನೀವು ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಇಟ್ಕೊತೀರ ಅಂದರೆ ಆ ಥರ. ಸೊ ಇನ್ಸೈಡ್ ಒಂದು ಇಡನ್ ಡ್ರಾಯರ್ ಕೂಡ ಇದೆ. ಬಟ್ ಇದೆಲ್ಲನೂ ಗ್ಯಾಲ್ವನೈಸ್ ಸ್ಟೀಲ್ಸ್ ಕಿಚನ್ಸ್ ಇರೋದ್ರಿಂದ ವಾಷಬಲ್ ಪ್ರಾಡಕ್ಟ್ಸ್ ಥರ ನಮ್ಮ ಪ್ರಾಡಕ್ಟು. ನೀವು ಕಾರ್ ವಾಶ್ ಹೇಗೆ ಮಾಡ್ತೀರಲ್ಲ ಹಾಗೆ ಏನೋ ಆಯಿಲ್ ಆಗಿದೆಯಾ, ಒಂದು ಜಸ್ಟ್ ಲಿಕ್ವಿಡ್ ಹಾಕಿ ಬಟ್ಟೆಲಿ ವೈಪ್ ಮಾಡಿದ್ರೆ ಆಯಿತು. ತೀರಾ ಮೇಂಟೆನೆನ್ಸ್ ಕಿಚ್ ಮೇಂಟೈನ್ ಮಾಡಬೇಕು ಅನ್ನೋದಿಲ್ಲ ಇದರಲ್ಲಿ. And thank you so much, ನೀವೆಲ್ಲರೂ ನಮ್ಮ ಇಷ್ಟೊತ್ತು ನನ್ನ ಮಾತು ಕೇಳಿಸ್ಕೊಂಡು ನಮ್ಮ ಪ್ರಾಡಕ್ಟ್ಸ್ ಬಗ್ಗೆ ತಿಳ್ಕೊಂಡಿದ್ದಕ್ಕೆ. ನಮ್ಮದು ಆಲ್ ಓವರ್ ಇಂಡಿಯಾ ಸರ್ವಿಸ್ ಸಿಗುತ್ತೆ. ಸೊ ನೀವೇನಾದರೂ ಬೇರೆ ಮೀನ್ಸ್ ಈಗ ಹೈದ್ರಾಬಾದಲ್ಲಿದ್ದೀರಾ, ಹೈದ್ರಾಬಾದಲ್ಲಿ ಬೆತ್ ಲಿವಿಂಗ್ ಸ್ಟೋರ್ ಇದೆ, ತಮಿಳ್ನಾಡಲ್ಲಿದ್ದೀರಾ, ತಮಿಳ್ನಾಡಲ್ಲಿ ಬೆತ್ ಲಿವಿಂಗ್ ಸ್ಟೋರ್ ಇದೆ, ಡೆಲ್ಲಿಲಿದ್ದೀರಾ, ಡೆಲ್ಲಿಲಿ ಬೆತ್ ಲಿವಿಂಗ್ ಸ್ಟೋರ್ ಇದೆ. ಸೊ ಇದು ಮೇಜರ್ ಬೆನಿಫಿಟ್ಸ್. ನೀವು ಹಳೆ ಮನೆ ಏನಾದರೂ ಇದ್ದರೆ ಬೆಡ್ರೂಮ್ಸ್ ಆಗಲಿ ಕಿಚನ್ಸ್ ಆಗಲಿ ಯಾವುದಾದ್ರೂ ನಾವು ಇದೇ ಥರ ಮಾಡಿಕೊಡ್ತೀವಿ. And thank you so much. So ನೀವು ಒಳ್ಳೆ ಕ್ವಾಲಿಟಿ ವುಡ್ ಕಂಪೇರ್ ಮಾಡ್ತಾ ಇದ್ದೀರಾ ಅಂದರೆ ನಮ್ಮದು ಮತ್ತು ವುಡ್ಡು ಸೇಮ್ ಪ್ರೈಸು. ಸರ್, ಕೊನೆದಾಗಿ ನೀವು ನಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಂದರೆ ಸ್ಕ್ರೀನ್ ಮೇಲೆ ಇವಾಗ ಆಲ್ರೆಡಿ ನಮ್ಮದು ವೆಬ್ಸೈಟ್ ನಂಬರ್ಸ್ ಎಲ್ಲ ರನ್ ಆಗ್ತಾ ಇದೆ. ಸೊ ನೀವು ಕಾಲ್ ಮಾಡಿ ಟೈಮ್ ಫಿಕ್ಸ್ ಮಾಡ್ಕೊಂಡು ಬರ್ಬೋದು. ಆರ್ ಬ್ಯಾಂಗ್ಳೂರಲ್ಲಿ ನಮ್ಮದು ಫೋರ್ ಸ್ಟೋರ್ಸ್ ಅಂದರೆ ಫೋರ್ ಲೊಕೇಶನಲ್ಲಿ ನಮ್ಮದು ಸ್ಟೋರ್ಸ್ ಇದೆ. ಸೊ ನಿಮಗೆ ನಿಯರ್ ಬೈ ಎಲ್ಲಾಗುತ್ತೆ ಅಲ್ಲಿ ನೀವು ಬೆತ್ ಲಿವಿಂಗ್ ಸ್ಟೋರ್ನ ವಿಸಿಟ್ ಮಾಡಿ. ಈ ಶೋರೂಮ್ ಬಂದು Bethliving J P Nagar near by Sarakki signal metro station ಹತ್ರ ಇರೋದು, J P Nagar metro station. So ನೀವು ಮೆಟ್ರೋ ಇಳಿದ್ರೆ ಪಿಲ್ಲರ್ ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ಗೆ ನಮ್ಮ ಶೋರೂಮ್ ಸಿಗುತ್ತೆ ಸರ್.